Hello everyone, welcome back to my channel. ನಾನಿವತ್ತು ಒಂದು ಆರ್ಗ್ಯಾನಿಕ್ ಮೇಳ ಅಂತಲೇ ಹೇಳ್ಬೋದು, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಸಂಡೇ ವ್ಲಾಗ್ ಇದು. ಸಂಡೇ ಬೆಳಿಗ್ಗೆ ಒಂದು 11 ಗಂಟೆ ಅಷ್ಟರಲ್ಲಿ ಹೊರಟ್ವಿ. ನಾನು ಮತ್ತು ನನ್ನ ಸಿಸ್ಟರ್ ಕೂಡ ಬಂದಿದ್ಲು ನನ್ನ ಜೊತೆ, ನಾನು ಒಬ್ಬಳೇ ಹೋಗ್ಬೇಕಲ್ಲ ಅಂದ್ಬಿಟ್ಟು. ಅಲ್ಲಿ ಎಲ್ಲ ಥರದ ಆರ್ಗ್ಯಾನಿಕ್ ಐಟಮ್ಸ್ಗಳನ್ನೂ ಹಾಕಿದ್ರು. ಅದೊಂಥರ ಸಂತೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಎಲ್ಲ ಐಟಮ್ಸ್ಗಳಲ್ಲಿ ಏನು ಬೇಕೆಲ್ಲ ಸಿಗ್ತಾಯಿತ್ತು ಅಲ್ಲಿ. ಈ ಥರ ಐಟಮ್ ಒಂದೇ ಕಡೆ ಸಿಗೋದು ತುಂಬ ಕಡಿಮೆ ಅಲ್ವಾ? ಅದು ಅವರು ಆರ್ಗನೈಸ್ ಮಾಡಿದ್ದಿದ್ದು ಅಲ್ಲಿ ಒಂದು ಕಾಲೇಜ್ ಗ್ರೌಂಡಲ್ಲಿ ಮಾಡಿದರು. ಸೊ ನಾವು ತುಂಬ ದಿನದಿಂದ ಕಾಯ್ತಾ ಇದ್ವಿ, Bangalore ಲ್ಲಿ ಯಾವಾಗ ಮಾಡ್ತಾರೋ ನಾವು ಹೋಗಬೇಕು ಅಂದ್ಬಿಟ್ಟು. ಅವ್ರು ಬೇರೆ ಬೇರೆ ಕಡೆ ಎಲ್ಲ ಮಾಡಿದಾಗೆಲ್ಲ ಅನ್ಕೋತಾ ಇದ್ವಿ ನಾವು ಹೋಗೋಣ ಅಂತ. ಅವರು ಬೇರೆ ಜಿಲ್ಲೆಗಳಲ್ಲೆಲ್ಲ ಮಾಡ್ತಿದ್ದಾಗೆಲ್ಲ ನಮಗೆ ದೂರ ಅಲ್ವಾ, ನಾವು ಹೋಗೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಮ್ಗೆ ಇಲ್ಲಿ Bangalore ಲ್ಲೇ ಮಲ್ಲೇಶ್ವರಮಲ್ಲೇ ಮಾಡಿದ್ದೊಂಥರ ನಮಗೊಂಥರ ಖುಷಿ ಆಯಿತು. ನಮ್ಗೆ ಹತ್ರ ಇದೆಯಲ್ವ, ನಾವು ಆರಾಮಾಗಿ ಹೋಗಿ ಬರ್ಬೋದು ಅಂತ. ಸೊ ಹಾಗಾಗಿ ನಾವು ಬೆಳಿಗ್ಗೆನೇ ಜನ ರಶ್ ಆಗ್ಬಿಡ್ತಾರೆ ಅಂದ್ಬಿಟ್ಟು ಒಂದು 11 ಗಂಟೆ ಅಷ್ಟರಲ್ಲಿ ಹೊರಟ್ವಿ. ಅಲ್ಲಿಗೆ ಹೋಗೋಷ್ಟರಲ್ಲಿ 12 ಗಂಟೆನೇ ಆಗೋಯ್ತು, ಎಲ್ಲ ಟ್ರಾಫಿಕ್ ಅಲ್ವಾ ಸಂಡೇ. ಮತ್ತು ನಾವು ಹೋದ ತಕ್ಷಣವೇ ಸ್ಟಾರ್ಟ್ ಮಾಡ್ಕೊಂಡ್ವಿ. ಒಂದು ಸೈಡಿಂದ ಎಲ್ಲನೂ ಕಂಪ್ಲೀಟಾಗಿ ನೋಡ್ಕೊಂಬಂದ್ಬಿಡೋಣ, ಆಮೇಲೆ ನಮಗೊಂದು ಐಡಿಯಾ ಬರುತ್ತೆ ಏನು ತೊಗೋಬೇಕು ಏನು ತೊಗೋಬಾರ್ದು ಅಂತ. ಹಾಗಾಗಿ ಒಂದು ಕಡೆ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಎಷ್ಟು ಜನ ಇದ್ದರು ಅಂದರೆ ನಮಗೆ ನೋಡೋಕ್ಕೆ ಜಾಗನೇ ಒಳಗಡೆ ಹೋಗಿ ನುಗ್ಗಿ ನುಗ್ಗಿ ಹೋಗಿ ನೋಡೋಕ್ಕಂತೂ ನನ್ನ ಕೈಲಂತೂ ಆಗ್ತಾ ಇರಲಿಲ್ಲ. ನನ್ನ ತಂಗಿ ಆಗಲೂ ಹೇಳ್ತಾ ಇದ್ಲು, ನೀನು ಈ ಥರ ಇತ್ಕೊಂಡ್ರೆ ನೋಡೋಕ್ಕಾಗಲ್ಲ, ನಾವು ಕರ್ಕೊಂಡೋಗ್ತೀನಿ ಬಾ ಅಂದ್ಬಿಟ್ಟು ಒಳಗಡೆ ಎಲ್ಲ ನುಗ್ತಾ ಇದ್ವಿ ಜಾಗ ಎಲ್ಲಿರುತ್ತೋ ಅಲ್ಲಿ. ಸೊ ತುಂಬಾ ಎಲ್ಲ ಕಲೆಕ್ಷನ್ಸು ಇತ್ತು. ಡ್ರೈ ಫ್ರೂಟ್ಸ್ ತಾವಿಂದ ಎಲ್ಲ ರೆಡಿ ಬ್ಲೌಸ್ಗಳೆಲ್ಲ ಇತ್ತು, ಒಂಥರ ಎಂಬ್ರಾಯ್ಡ್ರಿ ಬ್ಲೌಸ್ಗಳು ತುಂಬಾ ಚೆನ್ನಾಗಿತ್ತು. ಜನ ಅಂತೂ ಎಷ್ಟಿದ್ರು ಅಂದರೆ ಯಾವುದೇ ಅಂಗಡಿಗಳಿಗೆ ಹೋದ್ರೂ ಅಲ್ಲಿ ಏನು ತಗೊಳಕ್ಕಂತೂ ತುಂಬ ಟ್ರೈ ಮಾಡಬೇಕಿತ್ತು. ಪಾಪ ಅವರು ಎಷ್ಟು ಜನನ ಅಂತ ಕೊಡ್ತಾರೆ, ಮಾತಾಡಿಸ್ತಾರಲ್ವ, ಅವರು ಸೇಲ್ ಮಾಡೋರ್ಗು ತುಂಬಾ ಇತ್ತು. ಏನೋ ಒಂಥರ ಚೆನ್ನಾಗಿ ಎಲ್ಲ ಐಟಮ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನೀವೀಗ ನೋಡ್ತಾ ಇದ್ದೀರಲ್ಲ, ಅದು ಮಣ್ಣಿನ ಒಡವೆಗಳು. ಅವು ಮಣ್ಣಿನ ಒಡವೆಗಳಂತಲೇ ಅನಿಸಲ್ಲ, ಆ ಥರ ಮಣಿಗಳೆಲ್ಲ ಮಣ್ಣಲ್ಲಿ ಮಾಡಿ ಮತ್ತು ಅದಕ್ಕೆ ಕಲರ್ ಮಾಡಿರೋದು, ಅದು ಡಿಸೈನ್ಸ್ ಮಾಡಿರೋದು, ಅವೆಲ್ಲ ನೋಡಿದ್ರೆ ಅದು ಯಾವುದೇ ಕಾರಣಕ್ಕೂ ಮಣ್ಣಿಂದ ಮಾಡಿರೋದು ಅಂತ ನಮಗಂತೂ ಅನ್ನಿಸ್ತಾನೆ ಇರಲಿಲ್ಲ. ನಮ್ಗೆ ನೋಡಿದ್ರೆ ಶಾಕು. ನಾನೆಲ್ಲ ಕೇಳ್ತಾಯಿದ್ದೆ, ಬಿದ್ದರೆ ಒಡೆದೋಗುತ್ತಾ ಇದು, ನಿಜವಾಗ್ಲೂ ಮಣ್ಣಿಂದೇನಾ, ಮತ್ತು ಇದನ್ನೆಲ್ಲ ಹೇಗೆ ನಾವು ಮೇಂಟೈನ್ ಮಾಡೋದು, ಹಾಕ್ಕೊಂಡ್ರೆ ಏನೂ ಆಗ್ಬಿಡಲ್ವಾ, ಕಟ್ಟಾಗ್ಬಿಡಲ್ವಾ ಅಂತ. ನಾನು ಅದಕ್ಕೆ ಎಲ್ಲ ವೇರ್ ಮಾಡೆಲ್ಲ ನೋಡ್ಬೋದಾ ಅಂತ ಕೇಳಿದೆ. ಅವರು ಪರವಾಗಿಲ್ಲ, ನೀವು ಯಾವುದು ಸೆಲೆಕ್ಟ್ ಮಾಡಿಬಿಟ್ಟು ಆಮೇಲೆ ವೇರ್ ಮಾಡಿ ನೋಡಿ ಅಂತ ಹೇಳಿದ್ರು. ನನಗಂತೂ ಆ ಒಡವೆಗಳು ನೋಡಿದ್ರೆ ನಿಜವಾಗ್ಲೂ ಅದು ಮಣ್ಣಿನಂತ ಅನ್ನಿಸ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಒಡವೆಗಳಂತೂ. ನನಗಂತೂ ಯಾವ್ದು ತೊಗೊಂಡು ಯಾವ್ದು ಬಿಡಲಿ ಅನ್ನೋ ಅಷ್ಟು ಇಷ್ಟ ಆಯಿತು, ಅಷ್ಟು ಚೆನ್ನಾಗಿತ್ತು. ನೋಡಿ, ನೋಡ್ತಾ ಇದ್ದೀರಾ ನೀವು ಅನಿಸುತ್ತೆ ವಿಡಿಯೋದಲ್ಲಿ. ತುಂಬ ವೆರೈಟೀಸ್ ಇತ್ತು, ತುಂಬ ಕಲೆಕ್ಷನ್ ಇತ್ತು. ಮಣ್ಣಿನ ಒಡವೆಗಳು ನೀಲಿ ಅಂತ ಅವರು ಮಾಡಿದ್ದು, ಅವರೇ ಆರ್ಗನೈಸ್ ಮಾಡಿದ್ದು ಇದನ್ನು, ಈ ಒಡವೆಗಳನ್ನ. ನಾನು ಅವ್ರನ್ನೂ ಕೂಡ ಮಾತಾಡಿಸ್ದೆ, ಸಿಕ್ಕಿದ್ರು ನನಗೆ ಅವರು. ಇದೇ ಅಂತಲ್ಲ, ಪ್ರತಿಯೊಂದು ಇತ್ತು ಅಲ್ಲಿ. ಒಂದು ಅರಿಶಿಣ ಕುಂಕುಮ ಇತ್ತು, ಅದು ಎಷ್ಟು ಪ್ಯೂರ್ ಅಂದರೆ ತುಂಬ ಘಮ ಘಮ ಅಂತ ಇತ್ತು ಅಲ್ಲೇ ಅರಿಶಿಣ ಕುಂಕುಮ. ಮತ್ತು ಬ್ಯಾಗ್ಗಳಿತ್ತು, ಮಣ್ಣಿನ ಮಡಿಕೆಗಳಿತ್ತು, ಆಮೇಲೆ ಕುಟಾಣಿಗಳು ಕಲ್ಲಿಂದು ಅದೆಲ್ಲ ಇತ್ತು. ಮತ್ತು ಇವು ಬರುತ್ತಲ್ಲ ಬ್ಲೌಸ್ಗಳಂತೂ ಎಂಬ್ರಾಯ್ಡ್ರಿ ಬ್ಲೌಸ್ಗಳು ತುಂಬಾ ಚೆನ್ನಾಗಿತ್ತು. ಎಷ್ಟು ವೆರೈಟಿ ಇತ್ತು ಗೊತ್ತಾ ಅದರಲ್ಲಂತೂ. ನಾನೊಂದೆರಡು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಆಮೇಲೆ ಸ್ವಲ್ಪ ನನಗದು ಕೆಲವೊಂದೆಲ್ಲ ಇದು ಡ್ಯಾಮೇಜ್ ಆಗಿತ್ತು, ಒಂದೇ ಒಂದು ಅಂದ್ಬಿಟ್ಟು ನಾನು ಸೆಲೆಕ್ಟ್ ಮಾಡಿದ್ದಿದ್ದು ಅದನ್ನು ನಾನು ತಗೊಳಕ್ಕಾಗಲಿಲ್ಲ. ಸರಿ, ನನಗೆ ಇಷ್ಟ ಆಗಿದ್ದು ಆ ಥರ ಆಯ್ತಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಸರಿ ಇನ್ನೇನು ನೋಡೋದು ಅಂದ್ಬಿಟ್ಟು ಹಾಗೆ ಬಂದೆ ನಾನು. ಅದನ್ನು ಬೇರೆ ಎಲ್ಲ ತೊಗೊಂಡೆ ನಾನು. ರೇಟು ಕೂಡ ಅಷ್ಟೇ ತುಂಬ ರೀಸನಬಲ್ ಅಂತ ಏನಿಲ್ಲ. ನಾವು ಅದನ್ನ ರೇಟ್ಗಳೆಲ್ಲ ನೋಡ್ಕೊಂಡು ತೊಗೊಳಕ್ಕಾಗ್ತಿರ್ಲಿಲ್ಲ. ಏನಂದರೆ ನಾವು ಒಂದು ಅವ್ರಿಗೊಂದು ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ತೊಗೋಬೇಕಾಗಿತ್ತು. ಅಷ್ಟು ಚೆನ್ನಾಗಿ ಮಾಡಿಕೊಂಡು ಅದನ್ನು ನಮಗೆ ತಲುಪಿಸ್ತಿದ್ದಾರಲ್ಲ ಇಷ್ಟು ಈಸಿಯಾಗಿ, ಆ ಖುಷಿಗೋಸ್ಕರ ನಾವು ತೊಗೋಬೇಕು ಅಂತ ನನಗೆ ಅನ್ನಿಸ್ತು. ಅದನ್ನ ರೇಟೆಲ್ಲ ನೋಡ್ಕೊಂಡು ನಾವು ತೊಗೊಳಕ್ಕೆ ಹೋದರೆ ಆಗ್ತಿರ್ಲಿಲ್ಲ. ಮಾಡೋಕ್ಕೂ ಅವ್ರಿಗೂ ತುಂಬ ಎಫರ್ಟ್ ಇರುತ್ತಲ್ವ, ಅದನ್ನು ಆ ರೀತಿ ರೆಡಿ ಮಾಡಿ ತಂದಿದ್ದಾರಲ್ಲ ಅನ್ನೋದು ಅದು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ. ಮತ್ತು ನನಗೆ ಆ ಗಾಯತ್ರಿ ಅವ್ರನ್ನ ಮೀಟ್ ಮಾಡಬೇಕು ಅಂತಲೂ ಆಸೆ ಇತ್ತು. ಸೊ ಅವ್ರನ್ನೂ ಕೂಡ ನಾನು ಮೀಟ್ ಮಾಡ್ಕೊಂಡು ಬಂದೆ. ಅದೊಂದು ಖುಷಿ ಆಯಿತು ನನಗೆ, ಅವ್ರ ಜೊತೆ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು. ಸೊ ನಾನು ಸುಮಾರು ಒಡವೆಗಳನ್ನೆಲ್ಲ ವೇರ್ ಮಾಡಿ ನೋಡಿದೆ. ಹಂಗೆ ಅವ್ರು ವೇರ್ ಮಾಡಿ ನೋಡಬೇಡಿ ಮೇಡಮ್, ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ಹೇಳ್ತಾಯಿದ್ರು. ಇಲ್ಲ, ನಾನು ಒಂದ್ಸರಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ನೋಡಿದೆ.
ನಾನು ನೀಲಿ ಅವರು ಎಲ್ಲಿ ಅಂತ ಅಲ್ಲಿ ಕೇಳಿದೆ ನಾನು.
ಅಯ್ಯೋ, ವ್ಲಾಗ್ ಹೇಳೋಷ್ಟಿಲ್ಲ ಒಂಚೂರು.
ಅದಕ್ಕೆ ಇವಳು ನನ್ನ ಫ್ರೆಂಡ್ ಅಲ್ಲೇ ಮುಂದೆನೇ ಇಟ್ಕೊಂಡು ಎಲ್ಲಿ ಅಂತ ಕೇಳ್ತೀನಿ.
ಸೆಲೆಕ್ಟ್
ಈ ಕಡೆ ಬರ್ತೀನಿ, ಒಂದು ಫೋಟೋ ತೆಗ್ತೀನಿ.
Sudharani Kannada vlogs ಅವ್ರಿಗೆ subscribe ಮಾಡಿ, ಒಳ್ಳೆ ಒಳ್ಳೆ ಕಂಟೆಂಟ್ ನ ಕೊಡ್ತಾ ಇದ್ದಾರೆ.
Thank you, thank
Thank you.
ಇಲ್ಲಿ ಒಂಚೂರು ಹೋಗ್ತೀನಿ ನಾನು. ಹಿಂದೇನು ಮೇಡಮ್ ಬಾ, ನನ್ನ ಸೈಡು ಹೋಗುತ್ತಾ?
2 ವೀಕ್ಸ್ ಅಲ್ಲಿ ಶೋರಾ
ಡಾರ್ಕ್ ಸರ್ಕಲ್ ಹೋಗುತ್ತಾ?
ಮ್ಯಾಮ್, ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿ ma'am. 2-3, like 2-3 times use ಮಾಡಿದ್ರೇನೆ ನಿಮಗೆ ಗೊತ್ತಾಗುತ್ತೆ ಡಿಫರೆನ್ಸ್. ಸ್ವಲ್ಪ ಕಣ್ ರಬ್ ಮಾಡೋದು, ಫೋನ್ ಯೂಸ್ ಮಾಡೋದೆಲ್ಲ ಕಮ್ಮಿ ಮಾಡಿ, ಅವಾಗ ಸರಿ ಹೋಗುತ್ತೆ.
ನಿಮ್ಮ ಹೆಸರು?
ಭೂಮಿಕಾ ಅಂತ ಮ್ಯಾಮ್.
ಸ್ಕ್ಯಾನರ್.
ಮ್ಯಾಮ್, ಇದು under eye cream, green tea ಮತ್ತೆ ಬಾದಾಮ್ ಆಯಿಲ್ ಯೂಸ್ ಮಾಡಿರ್ತೀವಿ. ಸೊ ಇದ್ರಲ್ಲಿ ನಿಮಗೆ ಪ್ಯೂರ್ ಶಿಯಾ ಬಟರ್ ಬರುತ್ತೆ. ನೀವು ಬೇಕಾದ್ರೆ ಬಿಸಿಲಲ್ಲಿ ಇಟ್ಟರು ತಕ್ಷಣ ಕರ್ಗೋಗುತ್ತೆ. ಎವ್ರಿ ನೈಟ್ ನೀವು ಅಂಡರ್ I ಸುತ್ತಲೂ ಹಚ್ಚಿ ಮಲ್ಬೋದು. ಅಂಡ್ ಇದರಲ್ಲಿ ಬೆಟರ್ ಸ್ಲೀಪು ಪ್ರಮೋಟ್ ಆಗುತ್ತೆ.
ರಿಸಲ್ಟ್ಸ್
ರಿಸಲ್ಟ್ಸ್ ನೀವೇ ಯೂಸ್ ಮಾಡಿ ಹೇಳಿ.
ಓಕೆ.
ಗಾಯತ್ರಿ ಅವರು ಮೀಟ್ ಮಾಡ್ಬೇಕು ಅನ್ಕೊಂಡೇ ಬಂದಿದ್ದೀನಿ.
ನಮ್ದು ವ್ಲಾಗ್ ಇದೆ, ನಮ್ ವ್ಲಾಗಿಗೆ ಏನಾದ್ರು ಹೇಳಿ.
ಚೆನ್ನಾಗಿದಾರಪ್ಪ, ಅಲ್ಲಿಗಿಂತ ವಿಡಿಯೋಗಿಂತ ನಿಜವಾಗ್ಲೂ ನೋಡಕ್ಕೆ ಚೆನ್ನಾಗಿದೆ ಪ್ರಾಡಕ್ಟ್.
ಪವ್ಯಕು ಹಾಂ ಸರಿ.
ಕಳಿಸ್ತೀನಿ.
ಯಾರ್ದು ಇಲ್ಲ ನನ್ನ ಹತ್ರ, ನಾನೇ ಇಟ್ಕೊಳ್ಳಿ. ಪವ್ಯಕ್ಕನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು, ಅದಕ್ಕೆ ಮಾಡಿದೆ.
ಅಮ್ಮ ಮುಟ್ಬೇಡ.
ಏನೋ ನೋಟ್ ಚೂಸ್ ಮಾಡ್ತಾರಂತ ಬಿಡಿ.
ಬ್ಲ್ಯಾಕ್ ಅಂದ್ರೆಲ್ಲ ಬ್ಲ್ಯಾಕ್.
ಟರ್ನ್ ಮಾಡಿ.
ಬೇರೆ ಏನಿದೆ?
ಅದು ಇಂಗ್ರೀಡಿಯೆಂಟ್ಸ್ ಆನ್ಲೈನ್ ಅಲ್ಲಿ ಚೆಕ್ ಮಾಡಿ. ನಮ್ಮ ವೆಬ್ಸೈಟ್ ಹೋದ್ರೆ ನೀವು ಅದ್ರಲ್ಲಿ ಪೂರ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ. ಅದ್ರ ಜಾಗ ಆಗಲ್ಲ, ಸ್ವಲ್ಪನೇ ಹಾಕಿರ್ತಾರೆ. ಇದು ಎಲ್ಲ
ನೀವೇ ಮಾಡೋದಾ?
ನಾನೇ ಮಾಡೋದು. ನಾನೇ ಮಾಡೋದು. ನಾನು ದಾವಣಗೆರೆ. ಅಂದ್ರೆ ಇದು ಶಾಪ್ ಇರೋದು Bangalore. ಅದು ನಾವು Bangalore.
ಚೆನ್ನಾಗಿ ಮ್ಯಾನೇಜ್
ಹಾ.
ಏನಾದ್ರು ಇದಕ್ಕೆ ಬೆಲ್ಲ ಪುಡಿ ಆ ಥರ
ಏನು?
ಇದನ್ನೇ ಹಿಂಗಿರಲ್ಲಿ ತಗೋಬೇಕಾ?
ಹಾ, ಬೆಲ್ಲದ ಪುಡಿ ನೀವು ಲಾಸ್ಟ್.
ತಗೊಂಡಿದ್ದೀರಾ?
ಪರವಾಗಿಲ್ಲ ಅನ್ಸುತ್ತೆ. ಸುಮ್ಮನೆ ಎಲ್ಲ ಒಂದ್ ಕಡೆ ಸಿಗುತ್ತೆ.
ಏನಾದ್ರೂ ಒಪಿನಿಯನ್ ಹೇಳಿ ಇದ್ರ ಬಗ್ಗೆ ನಿಮ್ಗೆ.
ಚೆನ್ನಾಗಿದೆ, ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸ್ವಲ್ಪ ರೇಟ್ ಪರವಾಗಿಲ್ಲ, ಒಂದ್ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದಾರೆ.
ನಿಮಗೆ ಯಾರು ಜಾಗ ಬಿಟ್ಟಿಲ್ಲ.
ಹೋಗಿ ನೋಡಕ್ಕೆ ನನಗೆ ಸ್ವಲ್ಪ ಫ್ರೀ ಆಗಿರ್ಬೇಕು, ಜಾಗ ಇಲ್ಲ. ನುಗ್ಗಿ ನುಗ್ಗಿ ಹೋಗಿ ನನ್ ಕೈಲಂತೂ ಆಗಲ್ಲ. ತಗೋ ತಕ್ಷಣ ಸ್ವಲ್ಪ ಜಾಗ ಇದ್ರೆ ಒಂದ್ ಇನ್ನೊಂದು ಐಟಮ್ ಜಾಸ್ತಿ ನೋಡೋಣ ಅಂತ ಅನ್ಸುತ್ತೆ. ಜಾಗ ಇಲ್ಲ ಅಂದ್ರೆ ತಗೊಳಕ್ ಇಷ್ಟ ಇಲ್ಲ ನಮ್ಗೆ. ಬಟ್ ಓಕೆ, ಒಂದ್ ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಸಾಕು. ನಾನು ಏನ್ ತಗೊಂಡಿದೀನಿ ಅಂತ ಎಲ್ಲ ಮನೆಗೆ ಬಂದು ನಾನು ಒಂದೊಂದು ವ್ಲಾಗ್ ಮಾಡ್ತೀನಿ. ಏನಂದ್ರೆ ಒಂದ್ ಕಡೆ ಎಲ್ಲ ಸಿಗುತ್ತಲ್ಲ.
ನಾವೇನ್ ತಗೊಂಡಿದೀವಿ ಅಂತ ನೀವು ನೋಡ್ಬೇಕು ಅಂದ್ರೆ ಇನ್ನೊಂದು ವ್ಲಾಗ್ ಮಾಡ್ತೀವಿ ಹೇಳಿ.
20+ ಹರ್ಬ್ಸ್ ಇದೆ. ಸೊ ಅದು ಯೂಸ್ ಮಾಡಿ
100%
100%.
ನಾನು ಅದನ್ನ ಅವಾಗಿಂದ ಹುಡುಕ್ತಾ
ಏನು ಮಿಕ್ಸ್ ಮಾಡೋದು ಬೇಕಾಗಿಲ್ಲ. 20+ ಹರ್ಬ್ಸ್ ಏನೇನು ಯೂಸ್ ಮಾಡಿದೀವಿ ಅಂತ ಅಲ್ಲಿ ಹಾಕಿ.
ಪೌಡರ್, ಹೆನ್ನ ಪೌಡರ್.
ಯಾವ ಕಲರ್ ಬರುತ್ತೆ ಇದು? ಇದು ಬ್ರೌನ್ ಕಲರ್.
ಕಂಟಿನ್ಯೂ ಮಾಡ್ತಾ ಇರೋದು. ಮತ್ತು ನಾನು ಏನೇನು shopping ಮಾಡಿದೆ ಅಂತ ತೋರಿಸೋಣ ಅಂದ್ಬಿಟ್ಟು ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಾನಲ್ಲಿ ಮೇಳದಲ್ಲಿ ಫಸ್ಟು ಮಣ್ಣಿಂದು ಒಡವೆಗಳಿತ್ತಲ್ಲ, ಫಸ್ಟು ಅದು ನೋಡೋಣ ಅಂತ ಹೋದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲ ವಿಡಿಯೋದಲ್ಲಿ ನೋಡಿದ್ದೀರ ಆಲ್ಮೋಸ್ಟು. ಎಲ್ಲ ಒಡವೆಗಳು ಚೆನ್ನಾಗಿತ್ತು. ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅನ್ನೋಷ್ಟು ಚೆನ್ನಾಗಿತ್ತು. ನಾನು ಇದನ್ನೊಂದನ್ನು ಪರ್ಚೇಸ್ ಮಾಡಿದೆ, ಇಷ್ಟ ಆಯಿತು. ಜೊತೆಗೆ ರೇಟು ಕೂಡ ರೀಸನಬಲ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಇದೊಂದನ್ನು ತೊಗೊಂಡಿದ್ದೀನಿ. ನೋಡೋಣ, ಯಾವಾಗಾದರೂ ಹಾಕ್ಕೊಳ್ಳುವಾಗ ಹೇಳ್ತೀನಿ ನಾನು ಇದನ್ನು ಹಾಕ್ಕೊಂಡಿದ್ದೀನಿ ಅಂತ. ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ತುಂಬಾ ಚೆನ್ನಾಗಿತ್ತು ಒಡವೆಗಳಂತೂ, ಮಣ್ಣಿನ ಒಡವೆಗಳು. ನೀಲಿ ಅವ್ರದ್ದು ನಾನು ಮಾತಾಡಿಸ್ದೆ ಕೂಡ ಅವ್ರನ್ನ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಇಷ್ಟ ಆಯಿತು ನನಗೆ. ಮತ್ತು ಅದಾದಮೇಲೆ ನಾನು ದೀಪಗಳು ತೊಗೊಬಂದೆ. ಈ ದೀಪ ನಾನು ಮೊದಲೊಂದು ಸರಿ ಹಚ್ಚುವಾಗ ದೇವ್ರ ಮೇಲೆ ಹಚ್ಚುವಾಗ ತೋರಿಸಿದೆ ನಾನು, ಪಂಚಗವ್ಯ ದೀಪಗಳಂತ. ಹಸುದು ಸಗಣಿ ಮತ್ತು ತುಪ್ಪ ಹಾಕಿ ಮಾಡ್ತಾರಲ್ವ, ಗಂಜಲ ಹಾಕಿ, ಅದರದ್ದು ದೀಪಗಳು ದೇವ್ರ ಮೇಲೆ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಹಾಗೆ ಒಂಥರ ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ ದೇವ್ರ ಮನೇಲಿ. ಈ ದೀಪ ನಾನು ಎಲ್ಲಿ ಸಿಕ್ಕಿದ್ರು ಬಿಡೋ ತೊಗೊಬರ್ತೀನಿ, ನನಗಂತೂ ತುಂಬ ಇಷ್ಟ ಈ ದೀಪ. ಮತ್ತು ಅದಾದಮೇಲೆ ಅರಿಶಿಣ ಪೌಡರು, ಫ್ರೆಶ್ ಅನ್ನೋರ್ದು ಅರಿಶಿಣ ಪೌಡರ್ ತೊಗೊಂಡು ಬಂದಿದ್ದೀನಿ. ತುಂಬ ಪ್ಯೂರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ನಾನು ಯೂಸ್ ಮಾಡಿದ್ದೆ ಲಾಸ್ಟ್ ಟೈಮ್ ಒಂದು ಸಾರಿ, ಹಾಗಾಗಿ ಮತ್ತೆ ನಾವು ತೊಗೊಬಂದೆ. ಇದು ನನಗಿಷ್ಟ ಇದೆ ಯಾವಾಗಲೂ. ಅದಾದಮೇಲೆ ಒಂದು ಅಂಡರ್ ಐ ಕ್ರೀಮ್ ತೊಗೊಂಡಿದ್ದೀನಿ ಬ್ಲ್ಯಾಕ್ ಸರ್ಕಲ್ಗೆ. ನನಗೆ ಸ್ವಲ್ಪ ಬ್ಲ್ಯಾಕ್ ಸರ್ಕಲ್ ಇತ್ತೆ, ಹಾಗಾಗಿ ಇದನ್ನು ಹಚ್ಚೋಣ, ಒಂದು 15 ಡೇಸಲ್ಲೇ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇದನ್ನು ತೊಗೊಂಡು ಬಂದೆ. ಅಂಡರ್ ಐಸ್ ಕಾಣಿಸ್ತಿದೆ ಅಲ್ವಾ. ಮತ್ತು ನನ್ನ ಮಗನಿಗೆ ಇಷ್ಟ ಉಪ್ಪಿನಕಾಯಿ, ಗೋಂಗೂರ ಪಿಕ್ಕಲ್ ತೊಗೊಂಡು ಬಂದೆ. ಅವನು ತುಂಬ ಇಷ್ಟ ಉಪ್ಪಿನಕಾಯಿ, ಯಾವುದೇ ಆದರೂ ಕೂಡ ಇಷ್ಟಪಡ್ತಾನೆ. ಹಾಗಾಗಿ ಇದನ್ನೇ ತೊಗೊಂಡು ಬಂದೆ. ನಾನು ಟೇಸ್ಟ್ ಮಾಡೋಣ ಅಂದ್ಬಿಟ್ಟು, ನಾನು ಯಾವಾಗೂ ತಿಂದಿರಲಿಲ್ಲ, ಒಂದು ಸ್ವಲ್ಪ ಟೇಸ್ಟ್ ಮಾಡೋಕ್ಕೆ ಕೊಟ್ಟರು, ಇಷ್ಟ ಆಯಿತು ನನಗೆ. ಹಾಗಾಗಿ ಅದನ್ನೇ ತೊಗೊಬಂದೆ. ಒಳ್ಳೆಯದು ಕೂಡ ಅಲ್ವಾ. ಅದಕ್ಕೆ ಒಂದು 250 ಇದು, ಹಾಫ್ ಕೆಜಿ 250 ಇದು. ಯಾವುದು ರೇಟು ಪರವಾಗಿಲ್ಲ, ಎಲ್ಲನೂ ತೊಗೋಬೋದು, ಚೆನ್ನಾಗಿತ್ತು. ರೇಟು ಕೂಡ ಕಡಿಮೆನೇ ಇತ್ತು ಎಲ್ಲ. ಮತ್ತು ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲ ಐಟಮು ಕೂಡ ತೊಗೊಳ್ಬೇಕು ಅನ್ನೋಷ್ಟು ಚೆನ್ನಾಗಿತ್ತು ಅಲ್ಲಿ. ಉಪ್ಪಿನಕಾಯಿ 250 ಇದು ಹಾಫ್ ಕೆ ಜಿಗೆ. ಇದು ಬಂದು ಅಂಡರ್ ಐ ಕ್ರೀಮು, ಇದು 350 ಇದು. ನೈಟ್ ಹಚ್ಬಿಟ್ಟು ಮಲ್ಕೊಳ್ಳುವಾಗ ಮಸಾಜ್ ಮಾಡಿ ಸ್ವಲ್ಪ ಮಲ್ಕೊಂಡ್ರೆ ಅಂಡರ್ ಐಯಲ್ಲಿ ಬ್ಲ್ಯಾಕ್ ಸರ್ಕಲ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಕೂಡ ಟ್ರೈ ಮಾಡೋಣ ಅಂತ ತೊಗೊಬಂದಿದ್ದೀನಿ. ಟ್ರೈ ಮಾಡಿದ್ಮೇಲೆ ಅದು ಹೇಗಿದೆ ಅಂತ ಹೇಳ್ತೀನಿ. ಸುಮಾರು ಜನಕ್ಕೆ ಡಾರ್ಕ್ ಸರ್ಕಲ್ ಇದೆ ಇವಾಗ ಅಲ್ವಾ.
ಮತ್ತು ಇದು ಬಂದು 115 ರುಪೀಸ್. ಎಷ್ಟು ಗ್ರಾಮ್ ಇದೆ? 100 ಗ್ರಾಮ್. 100 ಗ್ರಾಮ್ ಅರ್ಶಿಣ ಪೌಡರ್ಗೆ 115 ರುಪೀಸ್. ಮತ್ತು ಇದು ರೇಟ್ ಹೇಳಿಲ್ಲಲ್ಲ ನಾನು. ಇದು ಮತ್ತು ಇದು 400 ರುಪೀಸು. ನಾನು ಇನ್ನೊಂದು ಒಂದು ಹಾರ ನೋಡಿದ್ದೆ, ತುಂಬ ಚೆನ್ನಾಗಿತ್ತು, ಅದು ಕೂಡ ಇಷ್ಟ ಆಗಿತ್ತು. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂದ್ಬಿಟ್ಟು ನಾನೇ ಇಟ್ಬಿಟ್ಟೆ, ಜಾಸ್ತಿ ಆಗುತ್ತೆ ಅಂತ. ಸೊ ಇದು 400 ರುಪೀಸು. ರೇಟು ಕಡಿಮೆ ಆಯಿತು, ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿತ್ತಲ್ವ, ಹಾಗಾಗಿ ಇದನ್ನೇ ತೊಗೊಂಡು ಬಂದೆ, ನನಗೆ ಇಷ್ಟ ಆಯಿತು. ಸೊ ಇಷ್ಟು ಐಟಮ್ನ ನಾನು ಅಲ್ಲಿ shopping ಮಾಡಿದೆ. ನನಗಂತೂ ಹೋಗಿದ್ದು ಮೇಯ್ನ್ ತುಂಬ ಇಷ್ಟ ಆಯಿತು. ನಾನು ಸುಮಾರು ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ನಲ್ವ, ಹಾಗಾಗಿ ಹೋಗಿದ್ದು ನನಗೆ ಇಷ್ಟ ಆಯಿತು. ಅಲ್ಲಿ ನೋಡಿದ್ದು, ಎಲ್ಲರನ್ನೂ ಮೀಟ್ ಮಾಡಿದ್ದು, ಮತ್ತು ಗಾಯತ್ರಿ ಅವ್ರನ್ನ ಮೀಟ್ ಮಾಡಿದ್ದು ಎಲ್ಲ ತುಂಬಾ ಖುಷಿ ಆಯಿತು. ಸೊ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ವೀಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. Thank you for watching.